ಸಮಾಜ ಸೇವೆ. ಯತ್ರಂ ನಾರ್ಯಸಂ ಪೂಜ್ಯಂತೆ ತತ್ರ ರಮಂತೆ ದೇವತಾ ಯತ್ರಸ್ಯ ಸ್ಥಾನ ಪೂಜ್ಯಂತೆ ಸರ್ವತ್ರ ಪ್ರಲಾ ಕ್ರಿಯ ಎಂಬ ಸಂಸ್ಕೃತ ಶ್ಲೋಕ ಈಗ ಈ ಒಂದು ಸಂಸ್ಕೃತ ಲೋಕಕ್ಕೆ ನಿಜವಾದ ಅರ್ಥ ಬರ್ತದೆ. ಕರ್ನಾಟಕದ ಮಹಿಳಾ ಆಯೋಗಕ್ಕೆ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಅಧ್ಯಕ್ಷರಾಗುತ್ತಲೇ ಕರ್ನಾಟಕದ ಮಹಿಳೆಯರ ಬದುಕು ಬವಣೆಗೆ ಒಂದು ದೊಡ್ಡ ಧ್ವನಿ ಬಂದಂತಾಗಿದೆ. ಮಹಿಳಾ ಕಷ್ಟಗಳು ಮೌನವಾದಾಗ, ಮಹಿಳೆಯರ ಬದುಕು ಕಷ್ಟದಿಂದ ತುಂಬಿದಾಗ ಕರ್ನಾಟಕದ ಮಹಿಳೆಯರ ಪಾಲಿನ ಅಮ್ಮನಾಗಿ, ಯುವ ಜನತೆಯ ಅಕ್ಕನಾಗಿ ಸಾಕ್ಷಾತ್ ದೇವಿ ಅವತಾರವೇ ಸನ್ಮಾನ್ಯ ಶ್ರೀ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ. ಶ್ರೀಯುತರ ಸಾಮಾಜಿಕ ಕಾಳಜಿ, ರಾಜಕೀಯ ಹಿರಿತನ, ಎಲ್ಲರೊಂದಿಗೆ ಒಂದಾಗುವ ಬದುಕುವ ತುಡಿತ, ಮಾನವ ಜನ್ಮ ದೊಡ್ಡದು ಹಾಳು ಮಾಡಿಕೊಳ್ಳದಿರಿ ಎಂಬ ದಾಸರ ವಾಣಿಯಂತೆ ಮಾನವನ ಕಲ್ಯಾಣಕ್ಕಾಗಿ ಶ್ರಮಿಸುತ್ತಿರುವ ಧೀಮಂತ ನಾಯಕಿ ಕರ್ನಾಟಕ ಪತ್ರಕರ್ತರು ಹಾಗೂ ಸರ್ವ ಜನರ ಪರವಾಗಿ ಕರ್ನಾಟಕ ಭೂಷಣ ಪ್ರಶಸ್ತಿಯನ್ನು ನೀಡಿ ಅವರನ್ನು ಸನ್ಮಾನಿಸುತ್ತಾ ಇದ್ದೇವೆ. ಕರ್ನಾಟಕ ಭೂಷಣ ಬರೆದು ನೀಡಿ ಅವರನ್ನು ಅಭಿಮಾನದಿಂದ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ತುಂಬು ಹೃದಯದ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಮತ್ತೊಮ್ಮೆ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ, ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಖ್ಯಾತ ಚಲನಚಿತ್ರ ರಂಗಭೂಮಿ ಕಲಾವಿದರು, ಆಮ್ ಆದ್ಮಿ ಪಾರ್ಟಿಯ ರಾಜ್ಯಾಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಚಂದ್ರವರಿಗೆ ನಮ್ಮ ಕಾರ್ಯಕ್ರಮದ ಪರವಾಗಿ ಗೌರವ ಸನ್ಮಾನವನ್ನು ಸಲ್ಲಿಸ್ತಾ ಇದ್ದೇವೆ. ರಂಗಭೂಮಿ ಹಾಗೂ ಚಲನಚಿತ್ರಗಳಲ್ಲಿ ವಿವಿಧ ಪಾತ್ರಗಳನ್ನ ಮಾಡಿ ನಾಲ್ಕುನೂರ ಐವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಬಣ್ಣ ಹಚ್ಚಿ ವಿವಿಧ ಕ್ಷೇತ್ರಗಳಲ್ಲಿ ಸೈ ಎನಿಸಿಕೊಂಡಿದ್ದಾರೆ ಮುಖ್ಯಮಂತ್ರಿ ಚಂದ್ರು. ಮೂಕಾಭಿನಯದಲ್ಲಿ ವಿಶ್ವದ ಹಲವಾರು ರಾಷ್ಟ್ರಗಳಲ್ಲಿ ಪ್ರದರ್ಶನ ನೀಡಿದ್ದು ಹಲವಾರು ಕಲಾವಿದರಿಗೆ ಮಾರ್ಗದರ್ಶನ ಮಾಡಿ ಮಾಡಿರುತ್ತಾರೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ, ಕರ್ನಾಟಕ ವಿಧಾನ ಪರಿಷತ್ ಸದಸ್ಯರಾಗಿ, ಸದ್ಯ ಆಮ್ ಆದ್ಮಿ ಪಾರ್ಟಿಯ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ರಾಜಕೀಯ ರಂಗದಲ್ಲಿ ಹೆಸರುವಾಸಿಯಾಗಿದ್ದಾರೆ. ಶ್ರೀಯುತರಿಗೆ ಗೌರವ ಜೋರಾದ ಚಪ್ಪಾಳೆಯೊಂದಿಗೆ ಗೌರವ ಸನ್ಮಾನವನ್ನು ಸಲ್ಲಿಸ್ತಾ ಇದ್ದೇವೆ.
ತುಂಬು ಹೃದಯದ ಧನ್ಯವಾದಗಳು ಅಪ್ಪಾಜಿ, ಇಷ್ಟೋ ತನಕ ನಮ್ಮ ಜೊತೆ ಇದ್ದಿದ್ದಕ್ಕೆ. ಅವರು ಕಾರಣಾಂತರಗಳಿಂದ ಅವ್ರಿಗೆ ಶೂಟಿಂಗ್ ಇರೋದ್ರ ಕಾರಣ ಅವರು ಹೊರಟಿದ್ದಾರೆ. ಮತ್ತೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಇನ್ನೇನು ಶುರುವಾಗ್ತಾ ಇದೆ.
ಮುಂದಿನ ಪ್ರಶಸ್ತಿ ಪುರಸ್ಕೃತರು ಶ್ರೀಮತಿ ಶ್ಯಾಮಲಾ ಎಂ ಎಸ್, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಶ್ರೀಮತಿ ಶ್ಯಾಮಲಾ ಎಂ ಎಸ್. ತದನಂತರ ತುಳಸು ಬೀರುಗೌಡ ರೆಡಿ ಇರಿ ವೇದಿಕೆ ಮುಂಭಾಗದಲ್ಲಿ.
ಮೇಲೆ ಆಸನ ಇರೋಂಥ ಎಲ್ಲ ಅವಾರ್ಡ್ ಕ್ಯಾಂಡಿಡೇಟ್ಸ್ ಮೀನ್ಸ್ ಪ್ರಶಸ್ತಿ ಪುರಸ್ಕೃತರು ಕೆಳಗೆ ಬರಬೇಕಾಗಿ.
ಶ್ಯಾಮಲಾ ಎಂಎಸ್ ಶ್ರೀಯುತರು ಶ್ರೀಮತಿ ಸರೋಜಾ ಮತ್ತು ಸುಬ್ಬಯ್ಯರವರ ಉದರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಕೊಡಗು ಜಿಲ್ಲೆ ವಿರಾಜಪೇಟೆಯಲ್ಲಿ ಜನಿಸಿ ಬಿಎ ಪದವಿ ವ್ಯಾಸಂಗ ಮುಗಿಸಿ ಕೊಡಗು, ಕೊಡವ ಸಿನಿಮಾ, ಭರತನಾಟ್ಯ, ಸಿನಿಮಾ ನೃತ್ಯ, ಸಂಯೋಜನೆ ಹಾಗೂ ವಸ್ತ್ರವಿನ್ಯಾಸ ಮತ್ತು ನಟನೆಯಿಂದ ಜನಪ್ರಿಯತೆ ಪಡೆದಿದ್ದಾರೆ. ಶ್ರೀ ಮಂದತ್ವ ಸಾಂಸ್ಕೃತಿಕ ಟ್ರಸ್ಟ್ ಸ್ಥಾಪಿಸಿ ಈ ಟ್ರಸ್ಟ್ ಮೂಲಕ ಜನಸೇವೆ ಮಾಡುತ್ತಿದ್ದಾರೆ. ಕೊಡವ ಭಾಷಿಕರ ನೆಲ ಜಲ ಸೇವೆಗಾಗಿ ಕರ್ನಾಟಕ ಮೀಡಿಯಾ ಕ್ಲಬ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಭೂಷಣ ಪ್ರಶಸ್ತಿಯನ್ನು ಗಣ್ಯರಿಂದ ಗೌರವಯುತವಾಗಿ ಅರ್ಪಿಸಲಾಗುತ್ತಿದೆ.
ಶ್ಯಾಮಲಾ ಎಂ ಎಸ್ ರವರಿಗೆ ಧನ್ಯವಾದಗಳು. ಶ್ರೀ ತುಳಸು ಬೀರುಗೌಡ ಕಲಾ ಸೇವೆ. ದಯವಿಟ್ಟು ಮೇಲೆ ಬಾಲ್ಕಾನಲ್ಲಿ ಯಾರ್ಯಾರು ಅವಾರ್ಡಿಯನ್ಸ್ ಇದ್ದೀರೋ ಎಲ್ಲರೂ ಕೂಡ ಕೆಳಗಡೆ ಬನ್ನಿ. ಅವಾರ್ಡಿಯನ್ಸ್ ಮಾತ್ರ, ಅವಾರ್ಡ್ ತಗೊಳ್ಳೋರು ಮಾತ್ರ ಕೆಳಗಡೆ ಬನ್ನಿ.
ತುಳಸು ಬೀರುಗೌಡ ಇವರು ಶ್ರೀಮತಿ ಈರಮ್ಮ ಹಾಗೂ ಬೀರುಗೌಡ ಅವರ ಪುತ್ರರತ್ನರಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ದುಗ್ಗೂರು ಗ್ರಾಮದಲ್ಲಿ ಜನಿಸಿ ಎಂಟನೇ ತರಗತಿಯವರೆಗೆ ಓದಿ ಕಲಾಕ್ಷೇತ್ರದಲ್ಲಿ ಅಪಾರ ಸಾಧನೆ ಮಾಡಿರುತ್ತಾರೆ. ಕೆಂಪು ಕಲ್ಲಿನಲ್ಲಿ ಹದಿಮೂರು ಮೂರ್ತಿಗಳನ್ನು ಕೆತ್ತಿರುವುದು, ಮಕ್ಕಳಿಗೆ ಜನಪದ ಹಾಡು ಕಲಿಸುವುದು, ಜನಪದ ನೃತ್ಯ ಕಲಿಸುವುದು, ಹೀಗೆ ಕಲೆಯನ್ನು ಧಾರೆ ಎರೆಯುವ ಮಾನವೀಯ ಹೃದಯವಂತರಿಗೆ ಕರ್ನಾಟಕ ಭೂಷಣವನ್ನು ಗೌರವಯುತವಾಗಿ ಅರ್ಪಿಸಿ ಗೌರವಿಸಲಾಗುತ್ತಿದೆ.
ಇಲ್ಲಿ ಬನ್ನಿ, ಕ್ಲಿಯರ್ ಮಾಡಿ. ಅಲ್ಲಿ ಗೆಸ್ಟ್ ಹೋಗ್ತಾ ಇದ್ದಾರೆ, ತುಂಬಾ ಇನ್ಕನ್ವೀನಿಯನ್ಸ್ ಆಗ್ತಾ ಇದೆ. ಪರವಾಗಿಲ್ಲ, ಒಂದು ಐದು ನಿಮಿಷ. ಹಾ, ಇಲ್ಲಿ ಗೆಸ್ಟ್ ಹೋಗ್ತಾ ಇದ್ದಾರೆ, ಅದಕ್ಕೋಸ್ಕರ. ತುಳಸು ಬೀರುಗೌಡರವರಿಗೆ ಧನ್ಯವಾದಗಳು. ಶ್ರೀ ಎನ್ ರವಿಕುಮಾರ್ ಕೃಷಿ ಕ್ಷೇತ್ರ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ತದನಂತರ ಶ್ರೀಮತಿ ಮೇರಿ ಶೋಭಾ ಯೋಗ ಶಿಕ್ಷಕಿ ವೇದಿಕೆಯ ಮುಂಭಾಗದಲ್ಲಿ ಹಾಸೀನರಾಗಬೇಕು.
ಎನ್ ರವಿಕುಮಾರ್ ಶ್ರೀಯುತರು ಜಯಮ್ಮ ಮತ್ತು ಬಿ ನಾಗಯ್ಯ ದಂಪತಿಯ ಸುಪುತ್ರರಾಗಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಜನಿಸಿ ಈ ಕುಣಗಳ್ಳಿ ರಂಗಸ್ವಾಮಿ ಪಿಯುಸಿವರೆಗೆ ವ್ಯಾಸಂಗ ಮುಗಿಸಿ ತಮ್ಮ ಮೂರು ಎಕರೆ ಜಮೀನಿನಲ್ಲಿ ಸಾವಯವ ಕೃಷಿ ಮೂಲಕ ಮಾದರಿ ರೈತರಾಗಿದ್ದಾರೆ.
ಜೇನು ಕೃಷಿ, ಅಣಬೆ, ತೆಂಗು, ಹಲಸು, ಬಾಳೆ ಹಾಗೂ ಮಾವು ಸೇರಿದಂತೆ ಮಿಶ್ರ ಕೃಷಿ ಪದ್ಧತಿಯ ಮೂಲಕ ಜನಪ್ರಿಯ ಗಳಿಸುವುದರ ಜೊತೆಗೆ ರೈತಪರ ಹೋರಾಟಗಳು, ಬೇರೆ ರೈತರಿಗೆ ಸಹಾಯ, ಸಾವಯವ ಕೃಷಿ ಬಗ್ಗೆ ಅರಿವು ಮೂಡಿಸುವುದು, ಹೀಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡ ಈ ನೇಗಿಲ ಯೋಗಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಭೂಷಣ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಎನ್ ರವಿಕುಮಾರ್ ರವರಿಗೆ ಧನ್ಯವಾದಗಳು. ಮುಂದಿನ ಪ್ರಶಸ್ತಿ ಪುರಸ್ಕೃತರು ಶ್ರೀಮತಿ ಮೇರಿ ಶೋಭಾ, ಯೋಗ ಶಿಕ್ಷಕ. ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ನಿಮ್ಮ ಸೀಟಲ್ಲೇ ಕೂತ್ಕೋಬೇಕು ಅಂತ ಕೇಳ್ಕೊಳ್ತೇವೆ. ಪದೇ ಪದೇ ಓಡಾಡ್ತಾ ಇದ್ರೆ ಕೂತಿರೋಂಥವ್ರಿಗೂ ಕೂಡ ಡಿಸ್ಟರ್ಬೆನ್ಸ್ ಆಗತ್ತೆ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಫೋಟೋಸ್, ವಿಡಿಯೋಸ್ ಎಲ್ಲರೂ ಕೂಡ ಆಮೇಲೆ ಗೆಸ್ಟ್ಗಳ ಜೊತೆ ತಗೋಬೋದು, ಅದಕ್ಕೂ ಕೂಡ ಕಾಲಾವಕಾಶ ಮಾಡಿ ಕೊಡ್ತೇನೆ.
ಮೇರಿ ಶೋಭಾ ಶ್ರೀಯುತರು ಬೆಂಗಳೂರಿನ ವಾಸಿಯಾಗಿದ್ದು, ಸ್ವಾಮಿ ವಿವೇಕಾನಂದ ಯೋಗ ಅನುಸಂಧಾನ ಸಂಸ್ಥೆಯಲ್ಲಿ ಯೋಗ ಶಿಕ್ಷಕರಾಗಿ ಏಳು ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದು, ಸರ್ಕಾರಿ ಶಾಲಾ ಮಕ್ಕಳಿಗೆ, ಮಹಿಳೆಯರಿಗೆ, ಬಡ ಹೆಣ್ಣು ಮಕ್ಕಳಿಗೆ, ಹಳ್ಳಿಯ ಜನರಿಗೆ ಉಚಿತ ಯೋಗ ಶಿಕ್ಷಣ ನೀಡುತ್ತಿದ್ದು, ಇವರು ಯೋಗ ಶಿಕ್ಷಕರಾಗಿ ಸಲ್ಲಿಸುತ್ತಿರುವ ಸೇವೆಗಾಗಿ ಕರ್ನಾಟಕ ಮೀಡಿಯಾ ಕ್ಲಬ್ಬು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಭೂಷಣ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಶ್ರೀಮತಿ ಮೇರಿ ಶೋಭಾರವರಿಗೆ ಧನ್ಯವಾದಗಳು. ಶ್ರೀಮತಿ ಸಾವಿತ್ರಿ ಶ್ರೀ ಕೃಷ್ಣ ಭಟ್, ರಾಜಕೀಯ ಹಾಗೂ ಸಮಾಜ ಸೇವೆ, ದಯವಿಟ್ಟು ವೇದಿಕೆ ಮೇಲೆ ಆಸೀನರಾಗಬೇಕು. ಶ್ರೀಮತಿ ಸಾವಿತ್ರಿ ಶ್ರೀ ಕೃಷ್ಣ ಭಟ್. ತದನಂತರ ಶ್ರೀ ಹರೀಶ್ ಕುಮಾರ್ ಎಸ್. ತ
ಸಾವಿತ್ರಿ ಶ್ರೀಕೃಷ್ಣ ಭಟ್ ಶ್ರೀಯುತರು ಲಕ್ಷ್ಮಿ ಹಾಗೂ ನಾರಾಯಣರಾಮ ಸುಪುತ್ರಿಯಾಗಿ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಕುಮಟಾದಲ್ಲಿ ಜನಿಸಿ ಬಿಎ ಪದವಿ ಮುಗಿಸಿ ಕಡತೋಕ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆಯಾಗಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಯ ಜೊತೆಗೆ ಹಲವಾರು ತರಬೇತಿ ಸೇರಿದಂತೆ ಹಲವಾರು ಯೋಜನೆಗಳನ್ನು ಕಾರ್ಯರೂಪಕ್ಕೆ ಜಾರಿಗೆ ತಂದಿದ್ದಾರೆ. ಶ್ರೀಕೃಷ್ಣ ಎಂ ಭಟ್ ಅವರನ್ನು ವಿವಾಹ ಮಾಡಿಕೊಂಡು ಸುಖಿ ಜೀವನದ ಜೊತೆಗೆ ಸಮಾಜ ಸೇವೆಯನ್ನು ಮಾಡುತ್ತಿದ್ದಾರೆ. ಇವರ ಸಾರ್ವಜನಿಕ ಕ್ಷೇತ್ರದ ಸೇವೆಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಭೂಷಣ ಪ್ರಶಸ್ತಿಯನ್ನು ಪ್ರದಾನ ಮಾಡಿ ಅಭಿನಂದಿಸಲಾಗುತ್ತಿದೆ.
ಶ್ರೀಮತಿ ಸಾವಿತ್ರಿ ಶ್ರೀ ಕೃಷ್ಣ ಭಟ್ರವರಿಗೆ ಧನ್ಯವಾದಗಳು. ಶ್ರೀ ಹರೀಶ್ ಕುಮಾರ್ ಎಸ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ತದನಂತರ ಸುರೇಶ್ ಸುರೇಂದ್ರ ಎಂ ಗಾಂವ್ಕರ್ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕು.
ಹರೀಶ್ ಕುಮಾರ್ ಎಸ್ ಶ್ರೀಯುತರು ಶ್ರೀಮತಿ ಸುಬ್ಬಲಕ್ಷ್ಮಮ್ಮ ಹಾಗೂ ಸತ್ಯನಾರಾಯಣಪ್ಪ ಅವರ ಸುಪುತ್ರರಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಅಪ್ಪೇಗೌಡನಹಳ್ಳಿಯಲ್ಲಿ ಜನಿಸಿ ಎಂಎ ಬಿಎಡ್ ವ್ಯಾಸಂಗ ಮುಗಿಸಿ ಚಿಕ್ಕಬಳ್ಳಾಪುರದ ಎಲೆಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮಕ್ಕಳೊಂದಿಗೆ ಬೆರೆಯುವ ರೀತಿ, ಶಿಕ್ಷಣದಲ್ಲಿ ತಾಂತ್ರಿಕತೆ ಬಳಕೆ, ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಸೇರಿದಂತೆ ಇವರ ಸಮಗ್ರ ಶಿಕ್ಷಣ ಸೇವೆಗಾಗಿ ಕರ್ನಾಟಕ
ನವೀನ ಅಂತ ಕರಿ.
ಶ್ರೀ ಹರೀಶ್ ಕುಮಾರ್ ಎಸ್ ರವರಿಗೆ ಧನ್ಯವಾದಗಳು. ಮುಂದಿನ ಪ್ರಶಸ್ತಿ ಪುರಸ್ಕೃತರು ಶ್ರೀ ಸುರೇಂದ್ರ ಎಂ ಗಾವ್ಕರ್.
ಸುರೇಂದ್ರ ಎಂ ಗಾವ್ಕರ್ ಶ್ರೀಯುತರು ಉತ್ತರ ಕನ್ನಡ ಜಿಲ್ಲೆ ಕಾರವಾರ ತಾಲೂಕು ಹೊಸಹಳ್ಳಿ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಶ್ರೀಮತಿ ಮನೋರಮಾ ಮತ್ತು ಮುರಳೀಧರ್ ದಂಪತಿಯ ಸುಪುತ್ರರಾಗಿ ಜನಿಸಿ ಬಿಎಸ್ಸಿ ಸೇರಿದಂತೆ ಉನ್ನತ ವ್ಯಾಸಂಗವನ್ನು ಮಾಡಿ ಕಾರವಾರ ತಾಲೂಕಿನ ಮುಡಿಗೇರಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಪಂಚಾಯಿತಿ ಅಭಿವೃದ್ಧಿ ಮಾಡುವುದರ ಜೊತೆಗೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾ ಹಲವಾರು ಸಮಾಜ ಸೇವೆ ಮಾಡುತ್ತಿದ್ದಾರೆ. ಸರ್ಕಾರದ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುತ್ತಿರುವ ಇವರ ಪ್ರಾಮ
ಸುರೇಂದ್ರ ರವರಿಗೆ ಧನ್ಯವಾದಗಳು. ಶ್ರೀ ನಾಗೇಶ್ ಕೆ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ತದನಂತರ ಪ್ರದೀಪ್ ಬಿ.
ನಾಗೇಶ್ ಕೆ ಶ್ರೀಯುತರು ಶ್ರೀಮತಿ ಸುನಂದ ಲೇಟ್ ಕಗ್ಗಾಲಯ್ಯರವರ ಉದರದಲ್ಲಿ ಚಾಮರಾಜನಗರ ಜಿಲ್ಲೆಯ ಹೊಸಮಾಲಂಗಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಜನಿಸಿ ಗ್ರಂಥಪಾಲಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ ಜನಜಾಗೃತಿ, ಸಮಾಜ ಸೇವೆ ಮತ್ತು ಪ್ರಾಮಾಣಿಕ ಸೇವೆ, ರಾಜಕೀಯದ ಮೂಲಕ ಸೇವಾ ಮನೋಭಾವಕ್ಕಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಭೂಷಣ ಪ್ರಶಸ್ತಿಯನ್ನು ಕರ್ನಾಟಕ ಮೀಡಿಯಾ ಕ್ಲಬ್ ಗೌರವಯುತವಾಗಿ ಪ್ರದಾನ.
ಶ್ರೀ ನಾಗೇಶ್ ರವರಿಗೆ ಧನ್ಯವಾದಗಳು. ಶ್ರೀ ಪ್ರದೀಪ್ ಬಿ ಸಮಾಜ ಸೇವೆ ಜನಧ್ವನಿ ವೇದಿಕೆ ಸಂಘ ಸಂಸ್ಥೆ ದಯವಿಟ್ಟು ವೇದಿಕೆ ಮೇಲೆ ಆಸೀನರಾಗಬೇಕು. ತದನಂತರ ಮಲ್ಲಿಕಾರ್ಜುನ್ ದಯವಿಟ್ಟು ವೇದಿಕೆ ಮುಂಭಾಗಕ್ಕೆ ಬನ್ನಿ.
ಪ್ರದೀಪ್ ಬಿ ಶ್ರೀಯುತರು ಶ್ರೀಮತಿ ಸಂತೋಷಮ್ಮ ಮತ್ತು ಶ್ರೀ ಭೀಮರಾವ್ರವರ ಮೆಚ್ಚಿನ ಮಗನಾಗಿ ಬೆಂಗಳೂರಿನಲ್ಲಿ ಜನಿಸಿ ಜನಧ್ವನಿ ವೇದಿಕೆ ಮೂಲಕ ಜನಸೇವೆ ಮಾಡುತ್ತಾ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ಹಬ್ಬಗಳ ಆಚರಣೆ ಹೀಗೆ ಹಲವಾರು ಸಾಮಾಜಿಕ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಾ ಯುವ ಜನತೆಗೆ ಪ್ರೇರಣೆಯಾದ ಈ ಯುವ ಸೇವಾ ರತ್ನಾಗೆ ಕರ್ನಾಟಕ ಭೂಷಣ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಇವ್ರು ಬಂದಿಲ್ವಾ? ಇವರಿಬ್ಬರನ್ನ ಕರಿ ಇವಾಗ.
ಪ್ರದೀಪ್ ಬಿ ರವರಿಗೆ ಧನ್ಯವಾದಗಳು. Shri doctor Manojit S S ವೈದ್ಯಕೀಯ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಡಾಕ್ಟರ್ ಮನೋಜಿತ್ ಎಸ್ ಎಸ್. ತದನಂತರ ಶಿವರಾಜ್ ಗೌಡರವರು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿ.
ಡಾಕ್ಟರ್ ಮನೋಜಿತ್ ಎಸ್ ಎಸ್ ಇವರು ಶ್ರೀ ಶಿವರುದ್ರಪ್ಪ ಮತ್ತು ಶ್ರೀಮತಿ ಗಂಗಾಂಬಿಕಾ ಸಿಪಿ ರವರ ಉದರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಬೆಂಗಳೂರಿನಲ್ಲಿ ಜನಿಸಿ ಎಂಬಿಬಿಎಸ್, ಎಂಎಸ್, ಎಫ್ಎಸ್ಜಿಇ ಶಿಕ್ಷಣವನ್ನು ಪಡೆಯುವಲ್ಲಿ ಯಶಸ್ವಿಯಾಗಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಿಗಳ ವಿಶ್ವವಿದ್ಯಾಲಯದಲ್ಲಿ ಒಂಬತ್ತನೇ ರ್ಯಾಂಕ್ ಪಡೆದು ತೇರ್ಗಡೆಗೊಳ್ಳುವುದರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬೆಂಗಳೂರು ಟೈಮ್ಸ್ನಿಂದ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುತ್ತಾರೆ. ಹತ್ತು ಸಾವಿರ ಬಡ ರೋಗಿಗಳಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆ, ಇಲ್ಲಿಯವರೆಗೆ ಹದಿನೈದು ಸಾವಿರ ರೋಗಿಗಳಿಗೆ ಶಸ್ತ್ರಚಿಕಿತ್ಸೆ ಮಾಡಿರುತ್ತಾರೆ. ಅಭಯ ವಸಿಷ್ಠ ಆಸ್ಪತ್ರೆ ನೆಲಮಂಗಲ, ಶ್ರೀ ಸಾಯಿ
ಮನೋಜಿತ್ ಎಸ್ ಎಸ್ ರವರಿಗೆ ಧನ್ಯವಾದಗಳು. ಶ್ರೀ ಡಾಕ್ಟರ್ ಶಿವರಾಜ್ ಗೌಡ ವೈದ್ಯಕೀಯ ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು.
ಡಾಕ್ಟರ್ ಶಿವರಾಜ್ ಗೌಡರವರು ಶ್ರೀಮತಿ ಬೆಟ್ಟಮ್ಮ ಮತ್ತು ಶ್ರೀ ಕರಿಯಪ್ಪರವರ ಪುತ್ರರತ್ನರಾಗಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಜನಿಸಿ ಶ್ರೀಯುತರು ಶಾಂತಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕರಾಗಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಿಸಿ ಅತಿ ಕಡಿಮೆ ವೆಚ್ಚದಲ್ಲಿ ಮಧ್ಯಮ ವರ್ಗದ ಜನರಿಗೆ ಚಿಕಿತ್ಸೆ ನೀಡುತ್ತಿರುವ ಇವರ ಸೇವೆ ಕೊರೋನಾ ಸಮಯದಲ್ಲಿ ಜಿಂಕ್, ವಿಟಮಿನ್, ಕ್ಯಾಲ್ಸಿಯಂ ಮಾತ್ರೆಗಳನ್ನು ರೋಗಿಗಳಿಗೆ ಉಚಿತವಾಗಿ ನೀಡಿದ್ದಾರೆ. ಇವರ ಜನಪರ ಕಾಳಜಿ, ಮಾನವೀಯ ಮೌಲ್ಯಗಳನ್ನು ಪರಿಗಣಿಸಿ ಶ್ರೀಯುತರಿಗೆ ಹಲವಾರು ಪ್ರಶಸ್ತಿಗಳು ಲಭಿಸಿವೆ. ಇವರ ದಕ್ಷ ಪ್ರಾಮಾಣಿಕ ಸೇವೆಗಾಗಿ ಕರ್ನಾಟಕ ಮೀಡಿಯಾ ಕ್ಲಬ್ ಶ್ರೀಯುತರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಭೂಷಣ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಶಿವರಾಜ್ ಗೌಡರವರಿಗೆ ಧನ್ಯವಾದಗಳು. ಶ್ರೀ ಮಲ್ಲಿಕಾರ್ಜುನ ಶಿಕ್ಷಣ ಕ್ಷೇತ್ರ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ತದನಂತರ ಅಂಜಿನ್ ಗೌಡ ಎನ್ ದಯವಿಟ್ಟು ರೆಡಿ ಇರಿ.
ಮಲ್ಲಿಕಾರ್ಜುನ ಇವರು ಶ್ರೀಮತಿ ಚನ್ನಮ್ಮ ಹಾಗೂ ಲೇಟ್ ಹುಲಗಪ್ಪರವರ ಪುತ್ರರಾಗಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನ ಬೀರನೂರು ಗ್ರಾಮದಲ್ಲಿ ಜನಿಸಿ ಬಿಎ ಬಿಎಡ್ ವ್ಯಾಸಂಗ ಮುಗಿಸಿ ಸದ್ಯ ಬೀದರ್ ಜಿಲ್ಲೆ ಬಾಲ್ಕಿ ತಾಲೂಕಿನ ಜ್ಞಾನಯೋಗಿ ಶಿಕ್ಷಣ ಸಂಸ್ಥೆಯ ಸಂಚಾಲಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಬಡ ಮಕ್ಕಳ ಶಿಕ್ಷಣಕ್ಕೆ ಸಹಾಯ ಸಹಕಾರ, ಗ್ರಾಮೀಣ ಮಟ್ಟದ ಮಕ್ಕಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡಿಸುವಂತ ಪ್ರಯತ್ನಕ್ಕಾಗಿ ಕರ್ನಾಟಕ ಮೀಡಿಯಾ ಕ್ಲಬ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಭೂಷಣ ಪ್ರಶಸ್ತಿಯನ್ನು ಗೌರವ
ಮಲ್ಲಿಕಾರ್ಜುನ್ ರವರಿಗೆ ಧನ್ಯವಾದಗಳು. ಶ್ರೀ ಅಂಜನಾ ಗೌಡ ಎನ್ ಸಾಹಿತ್ಯ ಕ್ಷೇತ್ರ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಅಂಜಿನಾ ಗೌಡ ಎನ್ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವಂತೆ ಚಿಕ್ಕ ವಯಸ್ಸಿನಲ್ಲೇ ಸಾಹಿತ್ಯ ಕೃಷಿ ಮಾಡುತ್ತಿರುವ ಅಂಜನ್ ಎನ್ ಇವರು ಮೂಲತಃ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಕಾಡನೂರುದವರಾಗಿದ್ದು, ತಂದೆ ನಾಗರಾಜು ಹಾಗೂ ತಾಯಿ ಲಲಿತಮ್ಮ. ಇವರು ಕಾವ್ಯ ಮಂದಾರ ಎಂಬ ಕೃತಿಯನ್ನು ಬಿಡುಗಡೆ ಮಾಡಿದ್ದು ಹಲವಾರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಜನಮನ್ನಣೆ ಪಡೆದಿರುತ್ತಾರೆ. ಇವರ ಸಾಹಿತ್ಯ ಕ್ಷೇತ್ರದ ಸಾಧನೆಗಾಗಿ ಕರ್ನಾಟಕ ಮೀಡಿಯಾ ಕ್ಲಬ್ನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ.
ಅಂಜಿನ್ ಗೌಡರವರಿಗೆ ಧನ್ಯವಾದಗಳು. ಶ್ರೀ ಎಂ ನಂಜಪ್ಪ ದಯವಿಟ್ಟು ವೇದಿಕೆ ಮುಂಭಾಗಕ್ಕೆ ಬರಬೇಕು. ಶ್ರೀ ಎಂ ನಂಜಪ್ಪರವರು.
ಎಂ ನಂಜಪ್ಪ ಶ್ರೀಯುತರು ಶ್ರೀಮತಿ ನೀಲಮ್ಮ ಮತ್ತು ಶ್ರೀ ಮಲ್ಲಪ್ಪರವರ ಸುಪುತ್ರರಾಗಿ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಜನಿಸಿ ಎಸ್ಎಸ್ಎಲ್ಸಿವರೆಗೆ ಓದಿ ಸಾವಯವ ಕೃಷಿ, ಎರೆಹುಳು ಗೊಬ್ಬರ ತಯಾರಿಕೆ, ಜೇನು ಸಾಗಾಣಿಕೆ, ಅಡಿಕೆ, ಕಾಳುಮೆಣಸು, ತೆಂಗು ಇಳುವರಿ ಮಾಡುತ್ತಿದ್ದು ಶಿವಮೊಗ್ಗದ ಪ್ರಗತಿಪರ ರೈತರು ಎನ್ನಿಸಿಕೊಂಡಿದ್ದಾರೆ. ಶ್ರೀಯುತರ ಕೃಷಿ ಸಾಧನೆಗಾಗಿ ಕರ್ನಾಟಕ ಭೂಷಣ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಎಂ ನಂಜಪ್ಪರವರಿಗೆ ಧನ್ಯವಾದಗಳು. ಮುಂದಿನ ಭಾಷಣ,
ಊಟದ ವ್ಯವಸ್ಥೆ ಇದೆ, ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ.
ಎಲ್ರಿಗೂ ಕೂಡ ಊಟದ ವ್ಯವಸ್ಥೆ ಇದೆ, ದಯವಿಟ್ಟು ಎಲ್ಲರೂ ಕೂಡ ಸಾವಕಾಶವಾಗಿ ಕೂತ್ಕೋಬೇಕು ಅಂತ ಕೇಳ್ಕೊಳ್ತೀವಿ. ಮುಂದಿನ ಭಾಷಣ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ, ಗೌರವಾನ್ವಿತ ಅಧ್ಯಕ್ಷರು, ಕರ್ನಾಟಕ ಮಹಿಳಾ ಆಯೋಗ. ದಯವಿಟ್ಟು ಒಂದೆರಡು ಮಾತನ್ನ ಆಡಬೇಕು ಅಂತ ಕೇಳ್ಕೊಳ್ತೇವೆ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಮೀಡಿಯಾ ಕ್ಲಬ್ ಮತ್ತು ಕರ್ನಾಟಕ ಪ್ರೆಸ್ ಕ್ಲಬ್ನವರಿಗೆ ಅಭಿನಂದನೆಗಳನ್ನು ಹೇಳ್ತಾ, ಸಾಧಕರಿಗೆ ಸನ್ಮಾನ, ಸಾಧನೆಯ ಹಾದಿಯಲ್ಲಿ ಬಹಳ ದೊಡ್ಡ ಶ್ರಮ ಇರುತ್ತೆ, ಹೋರಾಟ ಇರುತ್ತೆ, ಅವಮಾನ ಇರುತ್ತೆ, ಅಡಚಣೆಗಳಿರುತ್ತೆ, ಎಲ್ಲವನ್ನೂ ಮೀರಿ ಇವತ್ತು ಸನ್ಮಾನ. ಆ ಸನ್ಮಾನ ಪಡ್ಕೊಂಡವರಿಗೆಲ್ಲರಿಗೂ ಹೃದಯ ತುಂಬಿ ಅಭಿನಂದನೆಗಳನ್ನು ನಾನು ಹೇಳ್ತೇನೆ. ಪರಮಪೂಜ್ಯ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕಾರ ಮಾಡ್ತಾ, ನನ್ನನ್ನು ಕರೆದಂಥ ಸಹೋದರ ಗಣೇಶರವ್ರಿಗೆ ಮತ್ತು ನಮ್ಮ ಎಲ್ಲರ ಐಕಾನ್ ಸಂತೋಷ್ ಹೆಗಡೆಯವರು, ಅವರ ಹಾದಿಯಲ್ಲಿ ನನ್ನಂಥ ನೂರಾರು ಜನ ಅವರು ಸೃಷ್ಟಿ ಮಾಡಿದ್ದಾರೆ. ಸಾವಿರಾರು ಲಕ್ಷಾಂತರ ಜನ ಆದಾಗ ಮಾತ್ರ ಬದಲಾವಣೆ ಸಾಧ್ಯ. ಯಾಕೆ ಈ ಮಾತು ಹೇಳ್ತೀನಂದರೆ, ಏನೇ ನಡೀತಾ ಇದ್ರೂ ಮೌನವಾಗಿ ನಾವು ಕೂತ್ರೆ ತಪ್ಪು ಮಾಡಿರೋರಿಗಿಂತ ಜಾಸ್ತಿ ತಪ್ಪಿತಸ್ಥರು ಮೌನವಾಗಿರೋರು. ಹೌದಾ ಇಲ್ವಾ? ಹೌದಾ ಇಲ್ವಾ? ಹಾಂ, ಯಾವತ್ತು ನೀವು ಪ್ರಶ್ನೆ ಮಾಡೋದನ್ನು ಕಲಿತೀರಾ, ನಮ್ಮ ಹಕ್ಕುಗಳನ್ನು ಪಡ್ಕೊಳ್ತೀರಾ, ಯಾವತ್ತು ಸ್ವಾಭಿಮಾನದ ರಕ್ತ ಹರಿದು ಹೋರಾಟದ ಕ್ರಾಂತಿಯನ್ನು ಮತ್ತೆ ಪ್ರಾರಂಭ ಮಾಡ್ತೀರಾ, ಅಲ್ಲಿವರೆಗೂ ಸಮಾನತೆ ಬರುವುದಿಲ್ಲ, ಸಾಧ್ಯ ಇಲ್ಲ. ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಇಪ್ಪತ್ತಾರು ಜಿಲ್ಲೆಗಳನ್ನು ನಾನು ಓಡಾಡಿದ್ದೀನಿ. ಇವತ್ತಿಗೂ ಸಹ ಇವತ್ತಿಗೂ ಸಹ ಎಷ್ಟೊಂದು ಹಳ್ಳಿಗಳು ಶಿಕ್ಷಣ ಇಲ್ಲ, ಬಸ್ ಇಲ್ಲ, ಕುಡಿಯೋ ನೀರಿಲ್ಲ, ಎಷ್ಟೋ ಊರುಗಳಿಗೆ ರಸ್ತೆನೇ ಇಲ್ಲ. ಎಷ್ಟೋ ಊರುಗಳಲ್ಲಿ ದೂರ ಹೋಗೋದು ಬೇಡ, ಇದೇ ತುಮಕೂರು ಎಷ್ಟು ದೂರ ಇದೆ. ಋತುಮತಿ ಆದಮೇಲೆ ಹೆಣ್ಣು ಮಗಳನ್ನು ಶಾಲೆಗೆ ಕಳಿಸೋದಿಲ್ಲ. ಯಾಕೆ ಅಂದರೆ ಹೆಣ್ಣು ಮಗು ಕೆರೆ ದಾಟಿ ತೋಪು ದಾಟಿ ಹೋಗಿ ನಾಲ್ಕೈದು ಕಿಲೋಮೀಟ್ರ್ ನಡ್ಕೊಂಡೋಗಿ ಒಂದು ಬಸ್ ಹತ್ತಬೇಕು. ಇವತ್ತಿನ ಕಾಲದಲ್ಲಿ ಯಾರು ತಂದೆ ತಾಯಿ ಧೈರ್ಯ ಮಾಡಿ ಹೆಣ್ಣು ಮಗಳನ್ನು ಅಷ್ಟು ದೂರ ಕಳಿಸ್ಕೊಡ್ತಾಳೆ?
ನಾವು ಎಲ್ಲಿದ್ದೀವಿ ಅನ್ನೋದನ್ನು ನಾವೆಲ್ಲ ಆಲೋಚನೆ ಮಾಡಬೇಕು. ಇವೆಲ್ಲ ಮೂಲಭೂತ ಸೌಕರ್ಯಗಳು ಇದು ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬರಿಗೂ ಸಿಗಬೇಕು. ಇವತ್ತಿಗೂ ಸಹ ಕುಡಿಯೋ ನೀರಿಗೆ, ಪ್ರತಿದಿನ ಕುಡಿಯೋ ನೀರಿಗೆ ಹೋರಾಟ ಮಾಡ್ತಿದ್ದಾರೆ ನಮ್ಮ ಹೆಣ್ಣುಮಕ್ಕಳು, ನಮ್ಮ ಮಹಿಳೆಯರು. ಸೊ ಹಾಗಾಗಿ ಹೋರಾಟ ತುಂಬ ದೊಡ್ಡದಿದೆ. ಎಲ್ಲರೂ ಧ್ವನಿ ಆಗ್ತೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ಇವತ್ತು ಸಾಧಕರೆಲ್ಲ ಸನ್ಮಾನ ಮಾಡ್ಕೊಂಡು ಹೋದ್ರಿ. ಈ ಸಾಧಕರೆಲ್ಲರೂ ಒಳಗೊಂಡು ನಿಮ್ಮ ಊರಿನಲ್ಲಿ ಪ್ರತಿಯೊಂದು ಪ್ರತಿಯೊಂದು ಸೌಕರ್ಯಕ್ಕೂ ನೀವು ಹೋರಾಟ ಮಾಡಬೇಕು. ನಮ್ಮ ಮನೆ ಮುಂದೆ ರಸ್ತೆ ಆಗ್ತಾ ಇದ್ದಾರೆ ಅಂದರೆ ನೀವು ನಿಂತ್ಕೊಂಡು ಕೇಳಬೇಕು, ಎಷ್ಟು ಇಂಚ್ ರೋಡ್ ಆಗ್ತಾ ಇದೆಯೇನಪ್ಪ ನೀನು, ಇಂಜಿನಿಯರ್ ಯಾರು, ಎಷ್ಟು ಕಲ್ಲು ಹಾಕ್ತಿದ್ಯಾ, ಎಷ್ಟು ಕಾಂಕ್ರೀಟ್ ಹಾಕ್ತಿದ್ಯಾ, ಸರಿಯಾಗಿ ಹಾಕಿದ್ಯಾ ಇಲ್ವಾ, ಹಾಕ್ಲಿಲ್ಲ ಅಂತಂದರೆ ಕಂಪ್ಲೇಂಟ್ ಮಾಡೋರು ಎಷ್ಟು ಜನ ಇದ್ದೀವಿ ಕೈ ಎತ್ತಿ? ವಾ, ಪರವಾಗಿಲ್ವೇ, ಕೈ ಎತ್ತಿಬಿಟ್ರು ಎಷ್ಟೊಂದು ಜನ. ಎಲ್ಲಿವರೆಗೂ ನಾವೆಲ್ಲರೂ ಇದು ನಮ್ಮ ಹಣ, ಇದು ನಮ್ಮ ಹಕ್ಕು ಅಂತ ಯಾವತ್ತವರೆಗೂ ನಾವು ಒಳ ಹೊರಗಿಳಿದು ನಾವು ಮಾತಾಡೋದಿಲ್ಲ. ಸಂತೋಷ್ ಹೆಗಡೆ ಅವರ ಆ ಕನಸು, ಆ ಸ್ಫೂರ್ತಿ, ಆ ಹೋರಾಟ ಇವತ್ತಿಗೂ ಸಹ ವೇದಿಕೆ ಮೇಲೆ ನಿಂತ್ಕೊಂಡು ಅವ್ರು ನಾಲ್ಕು ಮಾತಾಡಿದ್ರೆ ಅದೇ ಮಾತಾಡ್ತಾರೆ. ಅವರ ಹಾದಿಯಲ್ಲಿ ನಾವು ನೀವೆಲ್ಲರೂ ನಡೆಯೋಣ ಅಂತ ಹೇಳ್ತಾ, ಸನ್ಮಾನಕ್ಕೆ ಅರ್ಹರಾದವರೆಲ್ಲರಿಗೂ ಸನ್ಮಾನಿಸ್ತಾ, ಇಲ್ಲಿ ಎಪ್ಪತ್ತ ಎರಡು ಜನರಿಗೆ ಸನ್ಮಾನದ ಸಾಧಕರ ಸನ್ಮಾನ ಕೊಟ್ಟಿದ್ದೀರಾ. ನಾನು ನೋಡ್ತಾ ಇದ್ದೆ ಹೆಣ್ಮಕ್ಳು ಎಷ್ಟು ಜನ ಇದ್ದಾರೆ ಅಂತ. ಎಪ್ಪತ್ತೆರಡರಲ್ಲಿ ಹನ್ನೆರಡು ಜನ ಹೆಣ್ಮಕ್ಳು ಅಂದರೆ ನಾವು ಭಾಳ ದೂರ ಇದ್ದೀವಿ. ದಲಿತರಲ್ಲಿ ದಲಿತರು ಹೆಣ್ಮಕ್ಳು, ಹೆಣ್ಮಕ್ಳಿಗೆ ಯಾವುದು ಜಾತಿ ಇಲ್ಲ. ನೀ ಬ್ರಾಹ್ಮಣರ ಹೆಣ್ಮಗಳು ತಗೊಂಡ್ರು ಅವ್ರಿಗೂ ಅದೇ, ಗೌಡ್ರು ಒಕ್ಕಲ ಒಕ್ಕಲ್ತನ ಮಾಡ್ತಾ ಇರೋ ಹೆಣ್ಮಕ್ಳಿಗೆ ತಗೊಂಡ್ರೆ ಅವರೂ ಅದೇ, ಕುರಿ ಕಾಯನ ಹೆಣ್ಮಗಳನ್ನ ತಗೊಂಡ್ರು ಅವಳು ಅದೇ, ದಲಿತರ ಹೆಣ್ಮಕ್ಳು ತಗೊಂಡ್ರು ಅವಳು ಅವಳೆ. ಅದಕ್ಕೆ ಲೋಹೆ ಅವ್ರು ಹೇಳ್ತಾರೆ, ದಲಿತರಲ್ಲಿ ದಲಿತರು ಹೆಣ್ಮಗಳು ಅಂತ. ನಾಲ್ಕು ಗೋಡೆಗಳ ಮಧ್ಯೆ ನಿಯಮಗಳನ್ನು, ಕುಟುಂಬ ನಿರ್ವಹಣೆ ಮಾಡುವಂಥ ವೈವಾಹಿಕ ಜೀವನದ ನಿಬಂಧನೆಗಳನ್ನು ಹಾಕ್ಬಿಟ್ಟಿದೀವಿ. ನೀವು ಹಿಂಗೇ ಇರ್ಬೇಕು, ಇದನ್ನು ದಾಟಂಗಿಲ್ಲ. ನೀ ಎಂಥ ಬಟ್ಟೆ ಹಾಕ್ಕೊಂಡಿದ್ಯಾ, ಕಾಲ್ ಮೇಲೆ ಕಾಲು ಹಾಕ್ಕೊಂಡಿದ್ಯಾ. ಇವತ್ತು ವೇದಿಕೆ ಮೇಲೂ ನಾನು ನೋಡ್ತಾ ಇದ್ದೆ, ನನ್ನೊಬ್ಬಳನ್ನ ಬಿಟ್ಟು ಯಾರೂ ಇಲ್ಲ. ಮುಂದೆ ವೇದಿಕೆ ಅರ್ಧದಷ್ಟು ಆಗಬೇಕು, ಅದಕ್ಕಿಂತ ಹೆಚ್ಚಾಗಬೇಕು. ಆವಾಗ ನಿಜವಾಗ್ಲೂ ಈ ವೇದಿಕೆಯನ್ನು ರೂಪ ರೂಪಿಸಿದ್ದಕ್ಕೆ ಸಾರ್ಥಕತೆ ಆಗತ್ತೆ ಅಂತ ಹೇಳ್ತಾ, ಯಾಕೆಂದರೆ ಐವತ್ತು ಪರ್ಸೆಂಟ್ ಹೆಣ್ಮಕ್ಳಿದ್ದೀವಿ. ಎಲ್ಲಿವರೆಗೂ ಈ ಐವತ್ತು ಪರ್ಸೆಂಟ್ ಹೆಣ್ಣು ಮಕ್ಕಳಿಗೆ ಅವಕಾಶಗಳು ಸಿಗಲ್ಲ, ಗೌರವ ಸಿಗೋದಿಲ್ಲ, ಅಧಿಕಾರ ಸಿಗೋದಿಲ್ಲ, ಖಂಡಿತ ದೇಶ ಮುಂದೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಅಂಬೇಡ್ಕರ್ ಅವ್ರ ಕಡೆ ಒಂದು ಮಾತು ಹೇಳ್ತಾ, ಯಾವುದೇ ಒಂದು ದೇಶವನ್ನು ನೀವು ಹಳಿಬೇಕು ಅಂದಾಗ ಹೇಳ್ತಿರ್ತಾರೆ, ನಮ್ಮ ದೇಶ ಹಿಂಗೆ, ನಮ್ಮ ದೇಶ ಹಂಗೆ, ಇವತ್ತು ನಾವು ಅಲ್ಲಿದ್ದೀವಿ ಇಲ್ಲಿದ್ದೀವಿ. ಏನು ಬೇಡಪ್ಪ, ನಿಮ್ಮೂರಿನ ಒಂದು ಹೆಣ್ಣುಮಗಳ ಸ್ಥಿತಿಗತಿಗಳನ್ನು ಹಳಿದ್ರೆ ಆ ಹೆಣ್ಣುಮಗಳು ಎಷ್ಟು ಚೆನ್ನಾಗಿದ್ದಾಳೋ ಇಲ್ವಾ, ಅದೇ ನಿಮ್ಮೂರಿನ ಅಭಿವೃದ್ಧಿಗೆ, ನಿಮ್ಮ ದೇಶ, ನಮ್ಮ ದೇಶದ, ನಮ್ಮ ನಾಡಿನ ಪ್ರಗತಿಯ ಒಂದು ಥರ್ಮಾಮೀಟ್ರು ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ತಾ ಇದ್ರು. ಇಡೀ ಕರ್ನಾಟಕದ ಎಲ್ಲ ಹೆಣ್ಣುಮಕ್ಕಳು ಆರೋಗ್ಯವಾಗಿ ಶಿಕ್ಷಿತರಾಗಿ ಅವರ ಪರ್ಸಲ್ಲಿ ದುಡ್ಡಿರಲಿ ಅಂತ ಹಾರೈಸ್ತಾ ನನ್ನನ್ನು ಕರೆದಂಥ ಗಣೇಶ್ಗೆ ಧನ್ಯವಾದಗಳನ್ನು ಹೇಳ್ತಾ, once again I congratulate everyone. Thank you so much and love you all.
Thank you very much ಅಕ್ಕ. ನಿಮ್ಮ ಮಾತುಗಳು ತುಂಬ ಸ್ಪೋರ್ಟಿವ್ ಆಗಿತ್ತು, ಅದಕ್ಕೋಸ್ಕರ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ನೀವು ಇದೇ ಥರ ನಮಗೆ ಮೋಟಿವೇಶನ್ ಆಗಿದ್ದರೆ, ಇದೇ ಥರ ನೀವು ಕೂಡ ಇನ್ಸ್ಪಿರೇಷನ್ ಆಗಿದ್ದರೆ ನಾವು ಬೆಳಿತೀವಿ, ಮುಂದೆ ನಿಮ್ಮ ಹೆಸರನ್ನು ಉಳಿಸ್ತೀವಿ ಅಂತ ನಾನು ಭರವಸೆ ಕೊಡ್ತೇನೆ. ಮುಂದಿನ ಕಾರ್ಯಕ್ರಮ ಶುರುವಾಗ್ತಾ ಇದೆ, ಪ್ರಶಸ್ತಿ ಪ್ರದಾನ ಪುರಸ್ಕೃತ ಕಾರ್ಯಕ್ರಮ. ಶ್ರೀ ಗಂಗರಾಜು ಜೀರವರು ವೇದಿಕೆ.